ಪಾಕಿಸ್ತಾನ ಭಾರತದ ಮೇಲೆ ವಾಯುದಾಳಿಯನ್ನು ನಡೆಸ್ಬೋದು, ಕ್ಷಿಪಣಿಗಳನ್ನು ಉಡಾಯಿಸಬಹುದು. ಈ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆಯ ಸುರಕ್ಷತಾ ಕ್ರಮವನ್ನು ನಾಗರಿಕರು ತೆಗೆದುಕೊಳ್ಳುವುದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಗೃಹ ಸಚಿವಾಲಯ ವಿವಿಧ ರಾಜ್ಯಗಳ ಒಟ್ಟು 244 ಜಿಲ್ಲೆಗಳಲ್ಲಿ ನಾಳೆ ಅಂದರೆ ಮೇ 7ನೇ ತಾರೀಕಿನಂದು ಮಾಕ್ ಡ್ರಿಲ್ ಅಥವಾ ಅಣುಕು ಕವಾಯತನ್ನು ನಡೆಸುವಂತೆ ಸೂಚನೆಯನ್ನು ಕೊಟ್ಟಿದೆ. 1971ರಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಆಯಿತು. ಆ ಯುದ್ಧದಲ್ಲಿ ಬಾಂಗ್ಲಾದೇಶ ವಿಮೋಚನೆ ಆಯಿತು. ಆ ಸಂದರ್ಭದಲ್ಲಿ ಮುಂಬೈನಲ್ಲಿ ಯುದ್ಧದ ಸೈರನ್ನನ್ನು ಮೊಳಗಿಸಲಾಗಿತ್ತು. ಅದಾದ ನಂತರದಲ್ಲಿ ಇದೇ ಮೊದಲ ಬಾರಿಗೆ ಸುರಕ್ಷತೆಯನ್ನು ನಾಗರಿಕರು ಹೇಗೆ ಪಡೆದುಕೊಳ್ಳಬೇಕು ಅನ್ನುವುದಕ್ಕೆ ಸಂಬಂಧಪಟ್ಟಂತೆ ಮಾಕ್ ಡ್ರಿಲ್ ಅಥವಾ ಅಣುಕು ಕವಾಯತನ್ನು ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ರಾಜ್ಯ ಸರ್ಕಾರಗಳು ನಾಳೆ ಮಾಡಬೇಕಾಗತ್ತೆ. ವಾಯುದಾಳಿ ನಡೆದಂತಹ ಸಂದರ್ಭದಲ್ಲಿ ಅದರ ಸೂಚನೆಯನ್ನು ನೀಡುವುದಕ್ಕಾಗಿ ಸೈರನನ್ನು ಮೊಳಗಿಸುವಂಥದ್ದು, ರಾತ್ರಿ ವೇಳೆಯಲ್ಲಿ ನಾಗರಿಕರು ಹೇಗೆ ರಕ್ಷಣಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದು, ರಾತ್ರಿ ವೇಳೆಯಲ್ಲಿ ಮನೆಗಳಲ್ಲೂ ಕೂಡ ವಿದ್ಯುತ್ ದೀಪಗಳನ್ನು ಆರಿಸುವಂಥದ್ದು, ವಾಹನಗಳು ಕೂಡ ಓಡಾಡದೇ ಇರುವಂಥದ್ದು, ಸ್ಥಾವರಗಳು ಕಾಣದೇ ಇರುವಂತೆ ಮರೆಮಾಚುವಂಥದ್ದು, ವಿಷಮ ಪರಿಸ್ಥಿತಿ ಉಂಟಾದ ಸಂದರ್ಭದಲ್ಲಿ ನಾಗರಿಕರನ್ನು ಬೇರೆ ಪ್ರದೇಶಕ್ಕೆ ಸ್ಥಳಾಂತರ ಮಾಡುವುದು ಸೇರಿದಂತೆ ಅನೇಕ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು ನಾಳಿನ ಮಾಕ್ ಡ್ರಿಲ್ನಲ್ಲಿ ಸೇರಿರ್ತದೆ.
ಸಾಮಾನ್ಯವಾಗಿ ಯುದ್ಧದ ಅಥವಾ ವಾಯುದಾಳಿಯ ಸೈರನ್ ಮೊಳಗಿದಂತಹ ಸಂದರ್ಭದಲ್ಲಿ ಮಾಡ್ತಾ ಇದ್ದಂತಹ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿ ಸುರಕ್ಷತಾ ಸ್ಥಳಗಳಿಗೆ ತೆರಳಬೇಕು. ಕಿಟಕಿ ಬಾಗಿಲುಗಳನ್ನು ಮುಚ್ಚಬೇಕು. ದಪ್ಪ ಗೋಡೆ ಇರುವಂತಹ ನೆಲಮಾಳಿಗೆಯಂಥ ಜಾಗದಲ್ಲಿ ಹೋಗಿ ಕುಳಿತುಕೊಳ್ಬೇಕು. ಹಾಗೆ ನೆಲಮಾಳಿಗೆಗೆ ಅಥವಾ ಸುರಕ್ಷತಾ ಪ್ರದೇಶದಲ್ಲಿ ಇರುವಂತಹ ಸಂದರ್ಭದಲ್ಲಿ ನೀರು, ಆಹಾರ, ಪ್ರಥಮ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಸಲಕರಣೆಗಳನ್ನು ಹೊಂದಿರಬೇಕು. ತುರ್ತು ಪರಿಸ್ಥಿತಿಯಲ್ಲಿ ಬ್ಯಾಟರಿಯನ್ನು ಬಳಸ್ಬೋದು. ಹಾಗೆ ಸರ್ಕಾರದಿಂದ ಆಗಿಲ್ದಂಗೆ ಬರುವಂತಹ SMS ಸಂದೇಶಗಳನ್ನು ನೋಡುವುದಕ್ಕೆ ಅನುಕೂಲವಾಗುವಂತೆ ಮೊಬೈಲ್ಗಳನ್ನು ಚಾರ್ಜ್ ಮಾಡಿಕೊಳ್ಳುವುದಕ್ಕೂ ಕೂಡ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಟ್ಟುಕೊಂಡಿರಬೇಕು ಅನ್ನುವುದು ಕೂಡ ಈ ಮಾಕ್ ಡ್ರಿಲ್ನಲ್ಲಿ ಸೇರಿದೆ. ವಾಯುದಾಳಿಯ ಕುರಿತಂತೆ ಸೈರನ್ ಮೊಳಗಿದಂತಹ ಸಂದರ್ಭದಲ್ಲಿ ನಾಗರಿಕರು ಸುರಕ್ಷಿತವಾಗಿ ಇರುವ ತಾಣಗಳಿಗೆ ಹೋಗುವುದೂ ಸೇರಿದಂತೆ ಶಾಂತಚಿತ್ತತೆಯಿಂದ ಇರುವಂಥದ್ದು ಮತ್ತು ಬೇರೊಬ್ಬರಿಗೆ ಧೈರ್ಯವನ್ನು ತುಂಬುವಂಥದ್ದನ್ನು ಕೂಡ ಅವಶ್ಯಕವಾಗಿ ಮಾಡಲೇಬೇಕಾಗ್ತದೆ ಅನ್ನುವಂಥದ್ದು ಮಾಕ್ ಡ್ರಿಲ್ಲಿನ ಒಂದು ಭಾಗ ಆಗಿದೆ. ಸೈರನ್ ಮೊಳಗಿದಂತಹ ಸಂದರ್ಭದಲ್ಲಿ ಬ್ಲಾಕ್ಔಟ್ ಮಾಡಲಾಗ್ತದೆ. ಬ್ಲಾಕ್ಔಟ್ ಅಂದರೆ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುವಂಥದ್ದು. ವಿದ್ಯುತ್ ಕಡಿತಗೊಳಿಸುವುದರಿಂದ ಯಾವುದೇ ದೀಪಗಳು ಉರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಲ್ಲಿ ವಾಹನಗಳು ಕೂಡ ಓಡಾಡುವಂತೆ ಇಲ್ಲ. ಇದು ಯಾಕೆ ಮಾಡಲಾಗುತ್ತೆ ಅಂತಂದರೆ, ನಾಗರಿಕರು ಇರುವಂತಹ ಸ್ಥಳ ಶತ್ರು ರಾಷ್ಟ್ರದವರಿಗೆ ಗೊತ್ತಾಗದೇ ಇರಲಿ ಅನ್ನುವುದಕ್ಕಾಗಿ ಮಾಡುವಂತಹ ಮುನ್ನೆಚ್ಚರಿಕೆಯ ಸುರಕ್ಷತಾ ಕ್ರಮ ಆಗಿರ್ತದೆ. ಯುದ್ಧ ಕಾಲದಲ್ಲಿಯೇ ಅಲ್ಲದೆ ಪ್ರಾಕೃತಿಕ ವಿಕೋಪ ನಡೆದಂತಹ ಸಂದರ್ಭದಲ್ಲಿ, ರಾಸಾಯನಿಕ ಲೀಕೇಜ್ ಆದಂತಹ ಸಂದರ್ಭದಲ್ಲಿ ಹಾಗೂ ಇನ್ನಿತರೆ ಸಂದರ್ಭಗಳಲ್ಲೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಸೈರನ್ನನ್ನು ಮೊಳಗಿಸುವಂಥದ್ದು ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಚಾಲನೆಯಲ್ಲಿ ಇದೆ. ಹಾಗೆಯೇ ಈ ರಾಸಾಯನಿಕ ಪ್ರಯೋಗ ಆಗಿದ್ದಂತಹ ಸಂದರ್ಭದಲ್ಲಿ ಕಿಟಕಿ ಬಾಗಿಲುಗಳನ್ನು ಭದ್ರವಾಗಿ ಮುಚ್ಚಿಕೊಳ್ಳುವುದಷ್ಟೇ ಅಲ್ಲ, ಅದರ ಸಂದುಗಳಿಗೂ ಕೂಡ ಟೇಪ್ ಅಂಟಿಸುವಂಥದ್ದು ಅವಶ್ಯಕವಾಗಿ ಆಗಬೇಕಾಗ್ತದೆ. ಯಾಕಂತಂದರೆ ರಾಸಾಯನಿಕ ಗಾಳಿ ಮನೆಯ ಒಳಗಡೆ ಬರದೇ ಇರುವಂಥದ್ದನ್ನು ತಡೆಗಟ್ಟುವುದಕ್ಕೆ ಆ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗ್ತದೆ. ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ಯುದ್ಧ ಸೈರನ್ ಮೊಳಗಿದಂತಹ ಸಂದರ್ಭದಲ್ಲಿ ಸುರಕ್ಷತಾ ಕ್ರಮಗಳನ್ನು ಹೇಗೆ ತೆಗೆದುಕೊಳ್ಳಬೇಕು, ಅಡಗು ತಾಣಗಳಿಗೆ ಹೇಗೆ ಹೋಗಬೇಕು, ಅಡಗು ತಾಣಗಳಲ್ಲಿ ಹೇಗೆ ಅವಿತುಕೊಳ್ಳಬೇಕು ಅಥವಾ ತಾವು ಕೆಲಸ ಮಾಡುತ್ತಿದ್ದಂತಹ ಸ್ಥಳದಲ್ಲಿಯೇ ನೆಲಕ್ಕೆ ಒರಗಿ ಮಲಗಬೇಕು ಅನ್ನುವಂಥದ್ದು ಸೇರಿದಂತೆ ನಾನಾ ರೀತಿಯ ತರಬೇತಿಗಳನ್ನು ಈ ಸಂದರ್ಭದಲ್ಲಿ ಕೊಡಲಾಗ್ತದೆ. ವಾಯುದಾಳಿಯ ಸಂದರ್ಭದಲ್ಲಿ ಮೊಳಗಿಸುವಂತಹ ಸೈರನ್ ಸಾಮಾನ್ಯವಾಗಿ 1ರಿಂದ 2 ನಿಮಿಷಗಳಷ್ಟು ಮಾತ್ರ ಇರ್ತದೆ. ಸೈರನ್ ಏರಿಳಿತ ಹೇಗೆ ಇರ್ತದೆ ಅಥವಾ ಸಮಚಿತ್ತದಿಂದ ಸೈರನ್ ಇರ್ತದಾ ಅನ್ನುವಂಥದ್ದರ ಮೇಲೆಯೂ ಕೂಡ ಅದು ಕೊಡುವ ಸೂಚನೆಗಳು ಬೇರೆ ಬೇರೆ ಆಗಿರ್ತದೆ. ಏರಿಳಿತ ಇರದೇ ಇರುವಂತಹ ಸೈರನನ್ನು ಮೊಳಗಿಸಿದರೆ ಈಗ ಶಾಂತಸ್ಥಿತಿ ಇದೆ, ಸುರಕ್ಷಿತವಾಗಿ ಅಡಗಿಕೊಂಡಿದ್ದಂತಹ ಸ್ಥಳದಿಂದ ಹೊರಕ್ಕೆ ಬಂದು ನಿಮ್ಮ ದೈನಂದಿನ ಚಟುವಟಿಕೆಗಳನ್ನು ಮಾಡಬಹುದು ಅನ್ನುವಂತಹ ಸೂಚನೆಯನ್ನು ಅದು ಕೊಡುವಂಥದ್ದು ಆಗಿರ್ತದೆ. ಗೋಳಾಟಕ್ಕೆ ಹೋಲುವಂತಹ ಸೈರನ್ ಇದ್ದರೆ ಅದು ಅಪಾಯದ ಗಂಟೆ ಆಗಿದ್ದು, ಆ ಸಂದರ್ಭದಲ್ಲಿ ನಾಗರಿಕರು ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗ್ತದೆ ಅನ್ನುವ ಸೂಚನೆಯನ್ನು ಕೊಡುತ್ತದೆ. ಮೊಟ್ಟ ಮೊದಲಿಗೆ ವಿಶ್ವದಲ್ಲಿ ವಾಯುದಾಳಿಗೆ ಸಂಬಂಧಪಟ್ಟಂತೆ ಸೈರನ್ನನ್ನು ಮೊಳಗಿಸಿದ್ದು 1911ರಲ್ಲಿ. ಅದು ಇಟಲಿ ಮತ್ತು ಟರ್ಕಿ ನಡುವೆ ಆದ ಯುದ್ಧದ ಸಂದರ್ಭದಲ್ಲಿ. ಇಟಲಿಯ ಪೈಲಟ್ ಗವೋಟಿ ಅನ್ನುವಂತಹ ವ್ಯಕ್ತಿ ಲಿಬಿಯಾದಲ್ಲಿ ಇದ್ದಂತಹ ಟರ್ಕಿಯ 4 ವಸ್ತುಗಳ ಮೇಲೆ ಯುದ್ಧ ವಿಮಾನದಿಂದಲೇ ಬಾಂಬನ್ನು ಎಸೆದಿರ್ತಾರೆ. ಆ ಸಂದರ್ಭದಲ್ಲೇ ಈ ವಾಯುದಾಳಿಯ ಸೈರನನ್ನು ಪ್ರಪ್ರಥಮವಾಗಿ ಮೊಳಗಿಸಲಾಗಿರ್ತದೆ. ಯುದ್ಧಕ್ಕೆ ಸಂಬಂಧಪಟ್ಟಂತಹ ಸೈರನನ್ನು 1799ರಲ್ಲೇ ಸ್ಕಾಟಿಷ್ನ ಭೌತ ವಿಜ್ಞಾನಿ ರಾಬಿನ್ಸನ್ ಅನ್ನುವಂಥವರು ಕಂಡುಹಿಡಿದಿರ್ತಾರೆ. ಆದರೆ ಅದನ್ನು ಮೊದಲ ವಿಶ್ವಯುದ್ಧ ಸಂದರ್ಭದಲ್ಲೂ ಕೂಡ ಬಳಸಿರೋದಿಲ್ಲ. ಸಾಮಾನ್ಯವಾಗಿ ಹಿಂದೆ ಸೈರನ್ ಇಲ್ಲದೇ ಇದ್ದಂತಹ ಅಥವಾ ಇದ್ದಂತಹ ಸಂದರ್ಭದಲ್ಲೂ ಕೂಡ ಪೊಲೀಸರು ಸೈಕಲ್ಗಳ ಮೇಲೆ ಕುಳಿತು ಸಿಳ್ಳೆ ಬಾರಿಸುತ್ತಾ ಹೋಗುವ ಮೂಲಕ ಯುದ್ಧದ ಸೂಚನೆಯನ್ನು ಕೊಡ್ತಾಯಿದ್ರು ಅನ್ನುವಂಥದ್ದು ಇತಿಹಾಸದ ಪುಟಗಳಿಂದ ಕಂಡುಬರ್ತದೆ. 1938-39ರಲ್ಲಿ ಬ್ರಿಟನ್ನಲ್ಲಿ ಈ ಸೈರನ್ ಮತ್ತಷ್ಟು ಅಭಿವೃದ್ಧಿಯನ್ನು ಕಾಣ್ತದೆ. ಇಂಗ್ಲೆಂಡ್ ಆ ಸೈರನನ್ನು ಯುದ್ಧ ಸಮಯದಲ್ಲಿ ಬಳಸುವಂಥದ್ದನ್ನು ಆರಂಭ ಮಾಡಿಕೊಳ್ತದೆ. ಆ ಬಳಿಕ ವಿಶ್ವದ ಬೇರೆ ಬೇರೆ ದೇಶಗಳು ಯುದ್ಧದ ಸಂದರ್ಭದಲ್ಲಿ ಸೈರನನ್ನು ಬಳಸುವಂಥದ್ದು ರೂಢಿಗೆ ಬರ್ತದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ವಿವಿಧ ರಾಜ್ಯಗಳ 244 ಜಿಲ್ಲೆಗಳಲ್ಲಿ ನಾಳೆ ಅಂದರೆ ಮೇ 7ನೇ ತಾರೀಕು ಸೈರನ್ ಮೊಳಗುತ್ತೆ. ಆ ಸೈರನ್ ಮೊಳಗಿದಂಥ ಸಂದರ್ಭದಲ್ಲಿ ರಾತ್ರಿಯ ವೇಳೆ ವಿದ್ಯುತ್ ದೀಪಗಳನ್ನು ಆರಿಸಬೇಕಾಗ್ತದೆ. ಅಲ್ಲದೇ ವಿದ್ಯುತ್ ಸಂಪರ್ಕವನ್ನು ಸಾಮೂಹಿಕವಾಗಿ ಕಡಿತ ಮಾಡಲಾಗ್ತದೆ. ಆ ಕತ್ತಲೆನಲ್ಲೇ ಜನ ಇರುವಂಥದ್ದನ್ನು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಜೊತೆಗೆ ಸುರಕ್ಷಿತ ಸ್ಥಳದಲ್ಲಿ ಹೋಗಿ ಇರುವಂಥದ್ದನ್ನು ರೂಢಿಸ್ಕೊಳ್ಬೇಕಾಗ್ತದೆ. ಅದೆಲ್ಲಕ್ಕೂ ಸಂಬಂಧಪಟ್ಟಂತಹ ತರಬೇತಿಗಳನ್ನು ಸಂಬಂಧಿತ ರಾಜ್ಯಗಳಲ್ಲಿ ಕೊಡಲಾಗ್ತದೆ. ಪ್ರಮುಖವಾಗಿ ನಾಗರಿಕರು ಅಂತಹ ಯುದ್ಧದ ಕಾರ್ಮೋಡದ ಸೈರನ್ ಮೊಳಗಿದಂತಹ ಸಂದರ್ಭದಲ್ಲಿ ವಿದ್ಯುತ್ ದೀಪಗಳನ್ನು ಆರಿಸಬೇಕು, ಮನೆಯ ಕಿಟಕಿ ಬಾಗಿಲುಗಳನ್ನು ಮುಚ್ಚಿಕೊಳ್ಬೇಕು. ಏನಾದರೂ ದಾಳಿ ನಡೆದಂತಹ ಸಂದರ್ಭದಲ್ಲಿ ಕೆಲಸಗಳನ್ನು ಬಿಟ್ಟು ನೆಲದ ಮೇಲೆ ಅಂಗಾತವಾಗಿ ಮಲಗಿಕೊಳ್ಳಬೇಕು ಅನ್ನುವಂಥದ್ದು ಸೇರಿದಂತೆ ಅಗತ್ಯ ಆಹಾರ ವಸ್ತುಗಳು, ನೀರು, ಔಷಧದ ವ್ಯವಸ್ಥೆಗಳನ್ನು ತಮ್ಮ ಸನಿಹದಲ್ಲೇ ಇಟ್ಕೊಂಡಿರಬೇಕು. ಶಾಂತಯುತತೆಯನ್ನು ಕಾಯ್ದುಕೊಳ್ಳಬೇಕು, ಧೈರ್ಯವಾಗಿರಬೇಕು, ಇನ್ನೊಬ್ಬರಿಗೂ ಕೂಡ ಧೈರ್ಯ ತುಂಬಬೇಕು ಅನ್ನುವಂಥದ್ದು ಕೂಡ ಈ ಮಾಕ್ ಡ್ರಿಲ್ನಲ್ಲಿ ಸೇರಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.